ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
Still searching for right property to invest which gives you return on investment high and has every legal thing. This is for you. Chelur New Town. ಎಲ್ಲರಿಗೂ ನಮಸ್ಕಾರ. ಈ ಚೇಳೂರ್ ನ್ಯೂ ಟೌನ್ ಅನ್ನು ಅಭಿವೃದ್ಧಿಪಡಿಸಿದವರು ಮೂನ್ ಸ್ಟಾರ್ ಬಿಲ್ಡರ್ಸ್. ಇಪ್ಪತ್ತೇಳು ಎಕರೆನಲ್ಲಿ ಉಪಸ್ಥಿತವಾಗಿರುವ ಮಾಸ್ಟರ್ ಪ್ಲಾನ್ ಟೌನ್ಶಿಪ್ ಗ್ರೀನ್ ಜಿಲ್ಲಾ ಅಧಿಕಾರಿಗಳಿಂದ ಭೂ ಪರಿವರ್ತನೆ, ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದನೆ ಪಡೆದಿರುವ ನಿವೇಶನಗಳು, ಎ ಖಾತಾ ಹೊಂದಿರುವ ಖಾಲಿ ನಿವೇಶನಗಳು ಉಪಸ್ಥಿತವಾಗಿದೆ ಹಾಗೂ ಬ್ಯಾಂಕ್ನಲ್ಲಿ ಲೋನ್ ಸುಲಭವಾಗಿ ಸಿಗುವ ದಾಖಲೆಗಳು ಕೂಡ ಸಿಗುತ್ತದೆ. With twenty four seven security, well laid footpaths with every. Please visit ಮಾಡಿ ನಮ್ಮ head office Moon Star Builders Chintamani ಅಥವಾ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವ ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿ D M property for brochure. Property ತಗೊಳ್ಳಕ್ಕೆ wait ಮಾಡಬೇಡಿ, ಪ್ರಾಪರ್ಟಿ ತಗೊಳ್ಳಿ ಮತ್ತೆ ವೇಟ್ ಮಾಡಿ.
ನಮಸ್ಕಾರಗಳು. ತಮಗೆಲ್ಲ ತಿಳಿದಿರೋ ಪ್ರಕಾರ ನಮ್ಮ ಚಿಂತಾಮಣಿ ಕಮಿಷನರ್ ಆದ ಚಲಪತಿಯವರು ಈ ಏನು ಗೌರವಧನ ನಮಗೆ ತಿಂಗಳು ತಿಂಗಳು ಕೊಡ್ತಾರೆ, ಸುಮಾರು ಎಂಟು ತಿಂಗಳಿಂದ ಆ ಗೌರವಧನ ಕೊಡದೆ ಹಾಗೆ ಇದ್ದಾರೆ. ಮೊನ್ನೆ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ಹಿಂದೆ ಆ ಗೌರವಧನ ಕೊಡೋದ್ರಲ್ಲೂ ತಾರತಮ್ಯ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ ಎಲ್ಲ ಒಂದು ಕಡೆ ನೋವಾಗತ್ತೆ. ಯಾಕೆ ಈ ರೀತಿ ತಾರತಮ್ಯ ಮಾಡ್ತಾ ಇದ್ದಾರೆ ನಮ್ಮ ಕಮಿಷನರ್ ಅವರು ಅಂತ ಅರ್ಥ ಆಗ್ತಾ ಇಲ್ಲ. ಅವರೇ ಹೇಳಬೇಕು ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ. ಕೆಲವು ಸದಸ್ಯರಿಗೆ ಹದಿನಾರು ಸಾವಿರ ಕೊಡ್ತಾರೆ ನಾಲ್ಕು ತಿಂಗಳದ್ದು, ಮತ್ತೆ ಕೆಲವ್ರಿಗೆ ಮೂವತ್ತೆರಡು ಸಾವಿರ ಹಾಕ್ತಾರೆ. ಯಾಕೆ ಈ ರೀತಿ ತಾರತಮ್ಯ ಮಾಡ್ತಾ ಇದ್ದಾರೆ, ಏನು ಉದ್ದೇಶ? ಈಗ ಅವ್ರಿಗೆ ಕೇಳಬೇಕಾಗಿರುವಂಥದ್ದು ಪ್ರಶ್ನೆ. ಯಾಕಂದರೆ ಇವರೆಲ್ಲ ವಿದ್ಯಾವಂತರು, ಬುದ್ಧಿವಂತರು, ಇವ್ರು ಯಾರು ತಾರತಮ್ಯ ಮಾಡಬಾರ್ದು. ಒಬ್ಬರಿಗೆ ಹದಿನಾರು ಸಾವಿರ ಕೊಡೋದು, ಒಬ್ಬರಿಗೆ ಮೂವತ್ತೆರಡು ಸಾವಿರ ಕೊಡೋದು ಎಷ್ಟು ಮಟ್ಟಕ್ಕೆ ಸರಿ? ನಾನು ಕರೆ ಮಾಡಿದೆ. ಕರೆ ಮಾಡಿಬಿಟ್ಟು ಮಾತಾಡುವಾಗ ಒಂದು ಹದಿನೈದು ಇಪ್ಪತ್ತು ದಿವಸ ಹಿಂದೆ ಅವ್ರು ಯಾರೋ ಟೂರ್ ಹೋಗ್ತಾ ಇದ್ದಾರೆ, ಟೂರ್ ಹೋಗ್ತಾ ಇರೋದ್ರಿಂದ ದುಡ್ಡು ಖರ್ಚಿಗಿಲ್ಲ ಅಂದ್ಬಿಟ್ಟು ಅವ್ರಿಗೆ ನಾವು ಮೂವತ್ತೆರಡು ಸಾವಿರ ಹಾಕಿದ್ದೀರಿ, ನಿಮಗೂ ಮತ್ತೆ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಉಡಾಫೆ ಉತ್ತರಗಳು. ಯಾರಪ್ಪನ ಆಸ್ತಿಗಳು ಮಾರ್ಬಿಟ್ಟು ಏನಾರು ಕೊಡಬೇಕಾ ನಮ್ಮ ಗೌರವಧನ? ಏನಿಲ್ವಲ್ಲ.
ಸರ್ಕಾರದಿಂದ ಬರುವಂಥದ್ದು ತಾನೇ ಗೌರವಧನ ನಮಗೆಲ್ಲ. ನಾವೆಲ್ಲ ಪಬ್ಲಿಕ್ ಸರ್ವೆಂಟ್ಸ್ ತಾನೇ. ಯಾಕೆ ಈ ರೀತಿ ತಾರತಮ್ಯ ಮಾಡ್ತಾರೆ? ಅದರಲ್ಲೂ ತಾರತಮ್ಯ. ಈಗ ನಮ್ಮ ಗ್ರ್ಯಾಂಟ್ಸು, ನಮ್ಮ ಗ್ರ್ಯಾಂಟ್ಸಲ್ಲೂ ತಾರತಮ್ಯ. ಇವತ್ತವರೆಗೂ ಸುಮಾರು ಒಂದೂವರೆ ವರ್ಷ ಆಗಿದೆ, ಆವತ್ತಿಂದ ಇವತ್ತವರೆಗೂ ಕೇಳ್ಕೊಳ್ತಾ ಇದ್ದೀನಿ, ನಮ್ಮ ಏರಿಯಾದಲ್ಲಿ ಅಟ್ಲೀಸ್ಟ್ ಗುಣಿಗಳಿದೆ, ಆ ಗುಣಿಗಳು ಮುಚ್ಕೊಡಿ ಸ್ವಾಮಿ, ನೀವು ಕೆಲಸಗಳು ಮಾಡದೇ ಇದ್ರೆ ಹೋಗಲಿ, ಮೋರಿಗಳು ಹಾಕದೇ ಇದ್ರೆ ಹೋಗಲಿ, ರಸ್ತೆಗಳು ಹಾಕದೇ ಇದ್ರೆ ಹೋಗಲಿ ಅಂತ ಇವತ್ತವರೆಗೂ ಮಾಡಿಲ್ಲ. ಏನಾನ ಹೇಳಿದ್ರೆ ಅದಕ್ಕೂ ಉಡಾಫೆ ಉತ್ತರ, ಟೆಂಡರ್ ಆಗ್ತಾ ಇದೆ ಅಂತ. ಲೈಟ್ಗಳು, ಆ ಲೈಟ್ಗಳ ವಿಚಾರದಲ್ಲಿ ಕೇಳಿದ್ರೂ ಲೈಟ್ಗಳು ಹಾಕೋಕ್ಕೆ ಅಂತ ಶಕ್ತಿ ಇಲ್ಲ ಇವತ್ತು ಮುನ್ಸಿಪಾಲ್ಟಿಗೆ. ಮತ್ತು ಕೋಟಾಂತರ ರೂಪಾಯಿ ಇದೆ ನಮ್ಮಲ್ಲಿ ಅಂತ ಹೇಳ್ತಾರೆ. ಲೈಟ್ಗಳಿಗೂ ಭಿಕ್ಷೆ ಬೀಳುವಂಥ ಮಟ್ಟಕ್ಕೆ ಬಂದಿದ್ದಾರೆ ಇವತ್ತು ಸದಸ್ಯರುಗಳು. ನಮ್ಮ ಮನೆಗಳಿಗೆ ಏನು ಬೇಕಾಗಿಲ್ಲ, ಬೇಕಾಗಿರೋದು ಯಾರಿಗೆ? ಜನರಿಗೆ, ಸಾರ್ವಜನಿಕರಿಗೆ. ಮೂವತ್ತೊಂದು ವಾರ್ಡ್ಗಳಲ್ಲಿ ಎಲ್ಲಿ ಲೈಟ್ಗಳಿಲ್ಲ ಅಲ್ಲಿ ಹಾಕಲಿ, ಅದನ್ನು ಮಾಡ್ತಾ ಇಲ್ಲ. ಎಲ್ಲಿ ನೋಡಿದ್ರು ಕಸ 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 ಕಸ, ಎಲ್ಲಿ ನೋಡಿದ್ರು ಕಸನೇ. ಕ್ಲೀನ್ ಮಾಡೋಕ್ಕೂ ಹತ್ತು ಸತಿ ಹೇಳಬೇಕು. ಈಗ ಹೊಸದಾಗಿ ನೇಮಿಸಿದ್ದಾರೆ ಮ್ಯಾನೇಜರ್ ಅವ್ರಿಗೆ, ಒಬ್ರಿಗೆ ಚಾರ್ಜ್ ಕೊಟ್ಟಿದ್ದಾರಂತೆ. ಅವ್ರಿಗೂ ಗೌರವಧನಕ್ಕೆ ಬಗ್ಗೆ ಕೇಳಿದೆ, ನನಗೇನು ಗೊತ್ತಿಲ್ಲ, ಸಂಬಂಧ ಇಲ್ಲ ಅಂತ ಹೇಳಿದ್ರು. ಸಂಬಂಧಪಟ್ಟ ಅಧಿಕಾರಿಗಳು ಕೇಳಿದೆ, ಅವ್ರಿಗೂ ನಮ್ಗೆ ಗೊತ್ತಿಲ್ಲ, ಪುಟಪ್ ಮಾಡ್ತೀವಿ ಅಂತ ಹೇಳ್ತಾರೆ. ಕೆಲವ್ರು ಹೇಳ್ತಾರೆ. ಆ ಸಮಯದಲ್ಲಿ ನಮ್ಮ ಅಧ್ಯಕ್ಷರಿಗೂ ಕೇಳಿದೆ, ಯಾಕೆ ಈ ರೀತಿ ಮಾಡಿದ್ದೀರಾ, ಈ ರೀತಿ ಕಮಿಷನರ್ ಮಾಡಿದಾರಲ್ಲ, ಈಗ ನಿಮ್ಮ ಮೇಲೆ ವಾದ ಮಾಡ್ತಾವ್ರು ಕೆಲವರು, ನೀವೇ ಹೇಳಿದ್ದೀರಾ ಅಂತ. ಅಯ್ಯೋ ನನಗೂ ಗೊತ್ತಿಲ್ಲ ಅದು ವಿಚಾರವಾಗಿ ಅಂತ ಹೇಳಿದ್ರು. ಆದರೆ ಸೈನಿಂಗ್ ಅಥಾರಿಟಿ ಯಾರು? ಸೈನಿಂಗ್ ಅಥಾರಿಟಿ ಬಂದು ಕಮಿಷನರ್ ಅವರು. ಕಮ್ಯುನಿಶ್ ಕಮಿಷನರ್ ಆದವರು ಮೂವತ್ತೆರಡು ಸಾವಿರ ಒಬ್ರಿಗೆ ಹೇಗೆ ಹಾಕಿದ್ರು, ಹದಿನಾರು ಸಾವಿರ ಹೇಗಾದ್ರು? ವಿತ್ ಪ್ರೂಫ್ ಇದೆ, ನಾವೇನು ಹೇಳ್ಕೊಳೋ ಅವಶ್ಯಕತೆ ಇಲ್ಲ. ಯಾಕೆ ಈ ರೀತಿ ತಾರತಮ್ಯ ಮಾಡ್ತಾ ಇದ್ದೀರಾ? ಏನು ರಾಜಕೀಯ ಮಾಡಬೇಕಾ? ನಾನು ಪದೇ ಪದೇ ಹೇಳ್ತೀನಲ್ಲ, ರಾಜಕೀಯ ಮಾಡಬೇಕಾ? ರಾಜಕೀಯ ಮಾಡಬೇಕಾದ್ರೆ ಹೇಳಿ, ಸಿದ್ಧವಾಗಿದ್ದೀವಿ, ನಾವೆಲ್ಲ ಸಿದ್ಧವಾಗಿದ್ದೀವಿ, ರಾಜೀನಾಮೆ ಕೊಟ್ಬಿಟ್ಟು ಬನ್ನಿ, ಬೇಡ ಅಂದಿದ್ದು ಯಾರು ಅಲ್ಲ. ಒಬ್ಬರಿಗೆ ಒಂದೊಂದು ರೀತಿ ಯಾಕೆ ಮಾಡ್ತೀರಾ ಈ ರೀತಿ? ಅವ್ರಿಗೆ ಯಾರೋ ಟೂರ್ ಹೋಗ್ಬೇಕಾದ್ರೆ ಬೇರೆಯವ್ರು ಹೋಗಿಲ್ಲ, ಅದಕ್ಕೆ ಯಾಕೆ ಅವ್ರಿಗೆ ಮೂವತ್ತೆರಡು ಸಾವಿರ, ಹೋಗದೆ ಇರೋವ್ರಿಗೆ ಹದಿನಾರು ಸಾವಿರ, ಯಾಕೆ ಈ ರೀತಿ? ನೀವೇ ಹೇಳಿರೋದು ಅಂಥದ್ದು ನಾನು ಫೋನ್ ಮುಖಾಂತರ ಮಾತಾಡುವಾಗ. ಏನಾನ ಕೇಳಿ ನಿರ್ಲಕ್ಷ್ಯ ಮಾಡ್ತೀರಾ? ಅಟ್ಲೀಸ್ಟ್ ನಾವು ಇರೋವರೆಗೂ ಅಟ್ಲೀಸ್ಟ್ ನಾವು ಇರೋವರೆಗೂ ಸದಸ್ಯರಾಗಿರೋವರೆಗೂ ಸೇವೆ ಮಾಡೋಕ್ಕೆ ಜನರು ಅವಕಾಶ ಮಾಡಿಕೊಟ್ಟಿದ್ದಾರೆ, ಸೇವೆ ಮಾಡಬೇಕು. ನಮ್ಮ ಜೊತೆಯಲ್ಲಿರ್ರಿ. ಅಲ್ಲಿ ನೋಡಿದ್ರೆ ಸಭೆಗಳೇ ಕರೆಯಲ್ಲ, ಮೂರು ತಿಂಗಳಿಗೆ ಒಮ್ಮೆ ಸಭೆ ಕರೀತೀರಾ. ಇನ್ನು ಸಭೆ ಕರೆದೇ ಇದ್ರೆ ಸಾಮಾನ್ಯ ಸಭೆ ಹೇಗೆ? ಈಗ ನಮಗಿರೋದು ವೇದಿಕೆ ಸಾಮಾನ್ಯ ಸಭೆ, ಆ ಸಾಮಾನ್ಯ ಸಭೆನೇ ಕರೆಯಲ್ಲ, ಅದರಲ್ಲೂ ಒಂದು ರಾಜಕೀಯ.
ಏನೋ ಮಾತಾಡಿದ್ರೆ ಮೂರು ತಿಂಗಳು ನಾಲ್ಕು ತಿಂಗಳು ಒಮ್ಮೆ ಸಭೆ ಮಾಡ್ತಾರೆ, ಅಲ್ಲೂ ಶುರು ಆಗತ್ತೆ. ಕೇಳೋಕೆ ಹೋದರೆ ಏನೋ ಒಂದು ಹೇಳ್ತಾರೆ. ನಾನಾ ರೀತಿಯಲ್ಲಿ ನೋಡಿ, ಇವತ್ತು ಚಿಂತಾಮಣಿಯಲ್ಲಿ ಎಲ್ಲಿ ನೋಡಿ ಕಸ ಐತೆ, ಲೈಟ್ಗಳಿಲ್ಲ. ಚೇಳೂರು ಸರ್ಕಲ್ಲಿಂದ ನಮ್ಮ ಕೋಲಾ ಕ್ರಾಸ್ವರೆಗೂ ಸುಮಾರು ಲೈಟ್ಗಳು ಹೋಗಿದೆ. ಲಾಸ್ಟ್ ಟೈಮ್ ನಾನು ವೀಡಿಯೋ ಸಮೇತ ಕಳಿಸಿದ್ದೆ, ಈಗಲೂ ಬೇಕಾದರೆ ಸಾಯಂಕಾಲ ಕಳಿಸ್ಕೊಡ್ತೀನಿ ಬೇಕಾದರೆ. ಎಲ್ಲದಕ್ಕೂ ನೀವು ದಯವಿಟ್ಟು ಕಮಿಷನರ್ ಆದ ಚಲಪತಿ ಅವರು, ನೀವು ತಾರತಮ್ಯ ಮಾಡೋಕ್ಕೆ ಹೋಗಬೇಡ್ರಿ, ನೀವು ಈ ರೀತಿ ಡಿಫ್ರೆನ್ಸ್ ತಂದು ಇಕ್ಬೇಡ್ರಿ ನಮ್ಮಲ್ಲಿ ನಮ್ಮಲ್ಲಿ. ಯಾಕಂದರೆ ನಾವೆಲ್ಲ ಮೂವತ್ತೊಂದು ನಗರಸಭೆ ಸದಸ್ಯರುಗಳು ಚಿಂತಾಮಣಿಗೆ ಆಗಿರೋದು. ನೀವು ಇವತ್ತು ಇರ್ತೀರಾ, ನಾಳೆ ಹೋಗ್ತೀರಾ. ಅಧಿಕಾರಿಗಳು ಏನು ಶಾಶ್ವತ ಏನಿಲ್ಲ, ಅಧಿಕಾರನೂ ಶಾಶ್ವತ ಇಲ್ಲ. ಅದರಿಂದ ಮಾಡೋ ಕೆಲಸ ಕರೆಕ್ಟಾಗಿ ಮಾಡಿ, ಇದರಲ್ಲಿ ತಾರತಮ್ಯ ಮಾಡಬೇಡ್ರಿ. ಒಬ್ಬರಿಗೆ ಒಬ್ಬರು ರೀತಿಯಲ್ಲಿ ನೀವು ಮಾಡ್ತಾ ಇರುವಂಥ ಈ ಒಂದು ರೀತಿ ತೀಟೆನ ಅಂತ ಹೇಳ್ಬೋದ್ರೆ ತಪ್ಪಾಗಲ್ಲ ಅಂತ ನಾನು ಅನಿಸ್ತೀನಿ. ಇನ್ನು ಮುಂದಿನ ದಿನಗಳಲ್ಲಿ ನೀನು ಬೇರೆ ಬೇರೆ ಐತೆ, ನಾನು ಮಾತಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಚಿಂತಾಮಣಿ ಡಾಕ್ಟರ್ ರಂಗಾರಾವ್ ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಝೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ ನೂರರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು ಶೇಕಡ ನೂರರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ ಒಂಬತ್ತು ಒಂಬತ್ತು ಒಂದು ಆರು ಏಳು ಮೂರು. ಡಿಸೈನರ್ಸ್, ಈರುಳ್ಳಿ ಬಜಾರ್, ಚೇಳೂರು ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ ಪಿ ವಿ ಸಿ ಸೀಟ್ಗಳನ್ನು ಗೋಡೆ ಮತ್ತು ಮೇಲ್ಛಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು ಐವತ್ತಕ್ಕೂ ಹೆಚ್ಚು ವಿನ್ಯಾಸದೊಂದಿಗೆ ಅಳವಡಿಸಿಕೊಡಲಾಗುವುದು. ಯು ಪಿ ವಿ ಸಿ ಮತ್ತು ಸಾಪಿಟ್ ಪಾಲಿವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗಲಿವೆ. ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗಲಿದ್ದು, ಫಿಟ್ಟಿಂಗ್ ಮಾಡುವ ಕೆಲಸಗಾರರು ಕೂಡ ನಮ್ಮಲ್ಲಿ ಸಿಗುತ್ತಾರೆ. ವಿವರಗಳಿಗೆ ಒಂಬತ್ತು ಎಂಟು ನಾಲ್ಕು ಐದು ಮೂರು ಎಂಟು ಎಂಟು ಏಳು ಎರಡು ನಾಲ್ಕು, ಮತ್ತೊಂದು ಏಳು ಸೊನ್ನೆ ಎರಡು ಆರು ಆರು ಎಂಟು ಎಂಟು ಸೊನ್ನೆ ಏಳು ಆರು, ಮಗದೊಂದು ಒಂಬತ್ತು ಒಂಬತ್ತು ಏಳು ಎರಡು ಒಂದು ಎಂಟು.